ನಮಸ್ಕಾರ ಸ್ನೇಹಿತರೆ, ಇದು ಹತ್ತೂವರೆ ಎಕರೆ ಸಿಂಗಲ್ R T C Malavalli registration ಬರುತ್ತೆ. ನಿಮಗೆ ಹೈವೇಯಿಂದ ಮೂರು ಕಿಲೋಮೀಟ್ರ್, ಕೊಳ್ಳೇಗಾಲ ನ್ಯಾಷನಲ್ ಹೈವೇಯಿಂದ, ಕೊಳ ಕೊಳ್ಳೇಗಾಲ ಟು ಮಳವಳ್ಳಿ ಹೋಗುತ್ತಲ್ಲ ಹೈವೇಯಿಂದ ನಾಲ್ಕು ಕಿಲೋಮೀಟ್ರ್ ಒಳಗಡೆ ಬರಬೇಕು. Pure red soil, single R T C. ನೋಡಿ, ಮಣ್ಣು ಮಾತ್ರ ಈ ಥರನೇ ಇದೆ ನೋಡಿ, ಅಲ್ಲಿ ಕಾಣಿಸ್ತಾ ಇದೆಯಲ್ಲ ಅಲ್ಲಿವರೆಗೂ ಎಲ್ಲ ಜಂಗಲೆಲ್ಲ ಇತ್ತು, ಅದೆಲ್ಲ ಕ್ಲೀನ್ ಮಾಡವ್ರೆ. ಸೂಪರ್ ಆಗಿರೋಂಥ ಜಾಗ, ಒಳ್ಳೆ ಲೊಕೇಶನ್ ಇದೆ. ಅಕ್ಕಪಕ್ಕ ಎಲ್ಲ ಹೊಲಗಳಿವೆ. ಸೂಪರ್ ಆಗಿರೋಂಥ ಜಾಗ, ರೆಡ್ ಸಾಯಿಲು. ಮಳವಳ್ಳಿಯಿಂದ ನಿಮ್ಗೆ ಹದಿನಾಲ್ಕು ಕಿಲೋಮೀಟ್ರ್ ಆಗುತ್ತೆ. ಹತ್ತುವರೆ ಎಕರೆ ಸಿಂಗಲ್ ಆರ್ ಟಿ ಸಿ. ಇದು ಡಾಂಬರ್ ರೋಡ್ ನೋಡಿ, ಈ ಥರ ರೋಡ್ ಪಾಯಿಂಟು ನಿಮಗೆ ಅಲ್ಲಿ ಇನ್ನೂ ದೂರ ಹೋಗುತ್ತೆ. ನಿಮಗೆ ರೋಡ್ ಸ್ಪೇಸ್ ತುಂಬ ದೂರ ಇದೆ. ಬೇಕಾದ್ರೆ ಎರಡು ಎಕರೆ ಬೇಕಾದ್ರೂ ತಗೋಬೋದು, ಐದು ಎಕರೆ ಬೇಕಾದ್ರೂ ತಗೋಬೋದು. ಆದರೆ ಕೊಡಲ್ಲ ಇರೋ ಹತ್ತುವರೆ single R T C, single owner. ನೀವು ಇಬ್ಬರು ಮೂರು ಜನ ಫ್ರೆಂಡ್ಸ್ ಇರ್ಬೇಕಾದ್ರೆ ಮಾಡ್ಕೋಬೋದು. ಸೂಪರ್ ಆಗಿದೆ ಜಾಗ ಮಾತ್ರ ನೋಡಿ, ಪ್ಯೂರ್ ರೆಡ್ ಸಾಯಿಲು, ಒಳ್ಳೆ ಕೆಂಪು ಮಣ್ಣು, ಆರ್ಗ್ಯಾನಿಕ್ ಮಾಡೋರ್ಗಂತೂ ಸೂಪರಾಗಿದೆ. ಯಾವುದೇ ರೀತಿಯಿಂದ ಬೆಳೆ ಬೆಳೆದಿಲ್ಲ, ಭೂಮಿ ಒಳ್ಳೆ ಫಲವತ್ತತೆಯಾಗಿದೆ. ಹಂಗೆ ಬಂದು ಬಂದು ಹಂಗೆ ಬಂದು ಹಿಂಗೆ ಹೋಗಿ ಸೂಪರಾಗಿದೆ ಜಾಗ ಮಾತ್ರ. ಹತ್ತುವರೆ ಎಕರೆ, ಯಾವ ರೀತಿ ತಂಟೆ ತಕರಾರೆಲ್ಲ ಲೀಗಲ್ ಇದೆ. ಒಂದು ಸತಿ ಸೇಲ್ ಆಗಿದೆ, ಸೆಲ್ಫ್ ಪರ್ಚೇಸು, ಯಾವುದೇ ರೀತಿ ತೊಂದರೆ ಇಲ್ಲ. ಸೂಪರ್ ಆಗಿರೋಂಥ ಜಾಗ, ಹತ್ತುವರೆ ಎಕರೆ, ಮಳವಳ್ಳಿಯಿಂದ ಹನ್ನೆರಡರಿಂದ ಹದಿಮೂರು ಕಿಲೋಮೀಟ್ರು. ಆ ತೋಟ ಇದೆಯಲ್ಲ, ತೋಟವರೆಗೂ ಹಾಗೆ ಬಂದರೆ ಅದು ಹಿಂದೆಗಡೆ ಗಿಡಕ್ಕಿದಾರಲ್ಲ, ಸೂಪರ್ ಅಂತ ಜಾಗ.